ಮಂಡ್ಯ ನಗರದ ಹೊಳಲು ರಸ್ತೆಯಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಮಹಿಳೆಯರು, ರೈತರು ಅಭಿಯಾನದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳ ಕುರಿತು ಮಾಹಿತಿ ಪಡೆದುಕೊಂಡರು.
ಪಡಿತಾ ಇದ್ದಾರೆ.
ರಾಷ್ಟ್ರವನ್ನಾಗಿ ಮಾಡುತ್ತೇವೆ, ತೆಗೆದು ಹಾಕುತ್ತೇವೆ.
ಆದರೆ ಈಗ ಭಾರತೀಯ ಜನೌಷಧಿ ಯೋಜನೆಯ.
ಉಚಿತ ಒಂದು ಯೋಜನೆಯಾದ ಮುದ್ರಾ ಯೋಜನೆ ಅಡಿಯಲ್ಲಿ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಗಂಗರಾಜು, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಐದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ಪಶು ಆಹಾರ ಮಾರಾಟ ಮಳಿಗೆ ಸ್ಥಾಪಿಸಿದ್ದೇನೆ. ಈ ಯೋಜನೆಯಿಂದ ಆರ್ಥಿಕ ಸ್ವಾವಲಂಬನೆ ಸಾಧ್ಯವಾಗಿದೆ ಎಂದರು.
ಇಬ್ಬರಿಗೆ ಕೆಲಸವನ್ನು ಕೂಡ ಕೊಟ್ಟು ಆ ಯೋಜನೆಯಿಂದ ಸದುಪಯೋಗ ಪಡೆದುಕೊಂಡು ನಾನು ಕೆಲಸ ನಿರ್ವಹಿಸುತ್ತಿದ್ದೇನೆ. ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿದ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸೆಂಟ್ರಲ್ ಸಿ ಎಸ್ ಎಸ್
ಫಲಾನುಭವಿ ಪ್ರದೀಪ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಸಾಲ ಪಡೆದು ಸಾವಯವ ಬೆಲ್ಲ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದು ತಿಳಿಸಿದರು.
ವಿಷಮುಕ್ತ ಬೆಲ್ಲವನ್ನು ಜನರಿಗೆ ತಿನ್ನಿಸುವ ಮೂಲಕ ಕೆಲಸ ಮಾಡ್ತಿದ್ದೇವೆ. ಅದೇ ರೀತಿ ನಮ್ಮ ಕಂಪ್ನಿಗೆ ಎ ಪಿ ಎಮ್ ಸಿಯಲ್ಲಿ ಒಂದು ಗೋಡೌನ್ ದೊರೆತಿದೆ. ಅಲ್ಲಿ ನಾವು ಕಾಮನ್ ಫೆಸಿಲಿಟಿ ಸೆಂಟರ್ ಆಗಿ ಪರಿವರ್ತನೆ ಮಾಡೋಕ್ಕೋಸ್ಕರ ಎಸ್ ಬಿ ಐಲಿ ಎಂಬತ್ನಾಲ್ಕು ಲಕ್ಷದ ಸಬ್ಸಿಡಿ ಲೋನ್ ದೊರೆತಿದೆ. ಈ P M F M E ಫಲಾನು P M F M E loan ಯೋಜನೆಯನ್ನು ಅನುಷ್ಠಾನ ಮಾಡಿದಂಥ narendra modi ಅವರಿಗೆ ನಮ್ಮ ಕಂಪನಿಯ ನಿರ್ದೇಶಕರ ಪರವಾಗಿ ಮತ್ತು ಕಂಪನಿಯ ಪರವಾಗಿ ಒಂದು ದೊಡ್ಡ ಧನ್ಯವಾದಗಳನ್ನ ತಿಳಿಸ್ತಿದ್ದೇನೆ.
ಸೊ ಲೈಕ್
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಜ್ಯೋತಿ, ಕೇಂದ್ರದ ವಿವಿಧ ಯೋಜನೆಗಳನ್ನು ಎಲ್ಲಾ ವರ್ಗದ ಜನರಿಗೆ ತಲುಪಿಸಲು ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಅರ್ಹ ಸಾರ್ವಜನಿಕರು ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಎರಡು ಲಕ್ಷವರೆಗೂ ಕವರೇಜ್ ಇರುತ್ತೆ. ಅದೇ ರೀತಿ ಇಪ್ಪತ್ತು ರೂಪಾಯಿದು ಎರಡು ಲಕ್ಷ ಕವರೇಜ್ ಇರುತ್ತೆ. ಸೊ ಒಬ್ಬರಿಗೆ ನಾಲ್ಕು ಲಕ್ಷವರೆಗೂ ಕವರೇಜ್ ಇರುತ್ತೆ. ಸೊ ದಯವಿಟ್ಟು ನಿಮ್ಮ ಬ್ಯಾಂಕ್ ಅಕ್ಕ ಖಾತೆಗಳೆಲ್ಲೆಲ್ಲಿದೆಯೋ ಆ ಕನ್ಸರ್ನ್ ಬ್ಯಾಂಕ್ ಹೋಗಿ ಈ ಥರ ಹೇಳಕ್ ಬಂದಿಲ್ಲ ಅಂದ್ರೂ ವಿಮೆ ಯೋಜನೆ, ಪ್ರಧಾನಮಂತ್ರಿಯವ್ರದ್ದು ವಿಮೆ ಯೋಜನೆ ಅಂತ ಕೇಳಿ. ಸೊ ಬ್ಯಾಂಕ್ ಅವ್ರು ಎಲ್ಲರೂ ಮಾಡ್ಕೊಡ್ತಾರೆ.